ವಂಶಸ್ಥರು ಯಾರಾದ್ರೂ ಸತ್ತೋದ್ರೆ ಅಲ್ಲಿ ಅದು ಸುಟ್ಟು ಬೂರ್ದಾಗ್ತದಂತೆ.
ಹ್ಮ್ ಆ ಕುಣಿ ಒಳಗ ಇದ ಕುಣಿ ಒಳಗ ಆ ಕಾಡು ಸಿದ್ಧ ಸಮಾಜದವ್ರ ಯಾರ ತೀರ್ಕೊಂಡ್ರೆ ಇದ್ರೊಳಗ ಅವ್ರನ್ನ ಹೂಳ್ತಾರಂತ್ರಿ.
ಆ ಕುಣಿ ಒಳಗೆ ಹಾಕ್ತಾರೆ. ಆ, ಅಶೋಕ ಸಿದ್ದಾಪುರ ಶಿಲಾಶಾಸನ ಅಂತ ಅಶೋಕ್ ಚಕ್ರವರ್ತಿ ಆಳಿರೋ ರಾಜ್ಯದು.
ಹಾ ರೀ. ಹಾ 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 ನಾವ್ ಇಷ್ಟೊತ್ತನ ಏನ್ ನೋಡಿದ್ವಿ ನೋಡ್ರಿ, ಅದು ಕೆಳ ಕೋಟೆ ಅಂತ ಕರೀತಾರ. ಈಗ ಅಸಲಿ ಕೋಟೆ ಇಲ್ಲ ಐತ್ ನೋಡ್ರಿ, ಮೇಲುಕೋಟೆ. ನಮಸ್ಕಾರ ಎಲ್ಲರಿಗೂ, ಹೆಂಗದಿರಿ? ನಾಂಕರ ಮಸ್ತ್ ಅದೀನಿ, ನೀವು ಬಿಡ್ರಿ ಚೊಕ್ ಇರ್ತೀರಿ. ಸೊ ಇವತ್ತು ನಾವು ನೋಡಕ್ ಹೋಗತ್ತಿರೋ ಪ್ಲೇಸಸ್ ಒಂದಿಷ್ಟ ಇಂಟ್ರೆಸ್ಟಿಂಗ್ ಅದಾವು, ಒಂದಿಷ್ಟ ಹಿಸ್ಟಾರಿಕಲ್ ಅದಾವು, ಇನ್ನೊಂದಿಷ್ಟು ಭಾಳ ಸೆನ್ಸಿಟಿವ್ ಪ್ಲೇಸಸ್ ಅದಾವು. ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ashoksiddapura ಅಂತ ಅನ್ನೋ ಒಂದು ಸಣ್ಣ ಹಳ್ಳಿ ರೀ. ಈ ಹಳ್ಳಿ ಒಳಗ ಮಿನಿಮಮ್ ಒಂದ್ ಮೂರಿಂದ ನಾಲ್ಕು ಸಾವಿರ ಜನ ವಾಸ ಮಾಡ್ತಾರ. ಅದ್ರಾಗ ಇಲ್ಲಿ ಹಲವಾರು ಜಾತಿ ಧರ್ಮ ಅದಾವ್ರಿ. ಇಷ್ಟೆಲ್ಲ ಸಮಾಜದೊಳಗ ಒಂದು ಕಾಡು ಸಿದ್ದರ ಸಮಾಜ ಅಂತ ಅಂದ ಈ ಊರೊಳಗ ವಾಸ ಮಾಡ್ತಾರ್ರಿ. ಈ ಊರೊಳಗ ಇವ್ರ ಸಮಾಜದವ್ರ ಶವ ಸಂಸ್ಕಾರನ ಸ್ವಲ್ಪ ವಿಚಿತ್ರ ಮಾಡ್ತಾರ್ರಿ. ನೋಡ್ರಿ, ಕೆಲವು ಸಮಾಜದವರ ಸಾಂಪ್ರದಾಯಿಕ ರೂಢಿ ನಮಗ ಸ್ವಲ್ಪ ವಿಚಿತ್ರ ಅನ್ಸ್ಬೋದು, ಆದ್ರ ಅದ ನಿಜ ಆಗಿರ್ತೈತಿ. ನಮ್ಮ ಹಿಂದೂ ಧರ್ಮದೊಳಗ ಒಂದಿಷ್ಟು ಜಾತಿ ಒಳಗ ಸುಡ್ತಾರ್ರಿ, ಇನ್ನೊಂದಿಷ್ಟು ಜಾತಿ ಒಳಗ ಮಣ್ಣು ಮಾಡ್ತಾರ. ಹಂಗ ಕ್ರಿಶ್ಚಿಯನ್ಸ್ ಅವ್ರ ಧರ್ಮದೊಳಗ ಪೆಟ್ಟಿಗೆ ಒಳಗ ಬಾಕ್ಸ್ ಒಳಗ ಹಾಕಿ ಭೂಮಿ ಒಳಗ ಮಣ್ಣು ಮಾಡ್ತಾರ. ಹಂಗ ಮುಸ್ಲಿಮ್ದವ್ರು ಅವರು ಭೂಮಿ ಒಳಗ ಮಣ್ಣು ಮಾಡ್ತಾರ್ರಿ. ಆದ್ರ ಈ ಕಾಡು ಸಿದ್ರ ಇವ್ರ ಸಮಾಜದಾಗ ಒಂದ ಜಾಗದಾಗ ಒಂದ ಕುಣಿ ಒಳಗ ಯಾರ ತೀರ್ಕೊಂಡ್ರ ಅವ್ರನ್ನ ಅದ್ರೊಳಗ ಹೂಳ್ತಾರಂತ. ಆ ಕುಣಿ ಇರೋ ಪ್ಲೇಸ್ ಇದೆ ರೀ, ಇಲ್ಲಿ ಹಿಂದೆ ಕಾಣತೈತಿ ನೋಡ್ರಿ, ಇಲ್ಲೇ ಐತಿ. ಆದ್ರೆ ಅಲ್ಲಿ ಹೋಗಾಕ ಹೆದರಿಕೆ ಬರತೈತಿ, ಯಾಕಂದ್ರೆ ಯಾರಂದ್ರೆ ಯಾರು ಇಲ್ಲ ಇಲ್ಲಿ. ಹೋಗೋಣಂತ ಬರ್ರಿ, ಆದ್ರೂ ಧೈರ್ಯ ಮಾಡಿ. ಇದ ಕುಣಿಯೊಳಗ ಆ ಕಾಡು ಸಿದ್ಧ ಸಮಾಜದವ್ರು ಯಾರ ತೀರ್ಕೊಂಡ್ರೆ ಇದ್ರೊಳಗ ಅವ್ರನ್ನ ಹೂಳ್ತಾರಂತ್ರಿ. ನಾಂಕರ್ ಇಲ್ಲಿ ಒಳಗೆ ಹೋಗಿ ವಿಡಿಯೋ ಮಾಡಂಗಿಲ್ರಿ, ಯಾಕಂತಂದ್ರ ಒಳಗೆ ಹೋಗಾಕ ನನಗೆ ಸ್ವಲ್ಪ ಹೆದರಿಕೆ ಆಗತೈತ್ರಿ. ಸೊ ಅದಕ್ಕೆ ಹೊರಗೆ ನಿಂತ ಎಲ್ಲ ಇನ್ಫಾರ್ಮೇಶನ್ ತಿಳ್ಕೊಂಡು ಹೇಳ್ತೇನಂತ ನೀವು. ಭಾಳ ಇಂಟ್ರೆಸ್ಟಿಂಗ್ ಮ್ಯಾಟ್ರ್ ಐತ್ರಿ. ಸೊ ಇದ್ರ ಬಗ್ಗೆ ಈ ಊರಿನ ಜನರಿಂದ ಮತ್ತು ಆ ಸಮಾಜದವರಿಂದ ಹೋಗಿ ತಿಳ್ಕೊಳ್ಳೋಣ ಅಂತ ಬರ್ರಿ.
ನಮ್ಮ ವಂಶದವರೆಲ್ಲರೂ ಅಲ್ಲೇ ಸಮಾಧಿ ಮಾಡ್ಕೊಂತ ಇದೀವಿ. ನಾವು ಅವತ್ತಿಗೆ ಎಂಟು ದಿನದಾಗ ತೈದೀವಿ ಅಂದ್ರು ಕೂಡ ಕುಣಿ ಗಮ್ಮ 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 ಅಂಬೋದು ಅದು.
ಈ ಕುಣಿ ಒಳಗ ಹೂಳಾಕ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಂತ ಅಂದ್ರ, ಆ ಕಾಡು ಸಿದ್ದರೆ ಅವ್ರಿಗೆ ಸಂಬಂಧಪಟ್ಟವರಲ್ಲಿ ಒಬ್ಬರು ದೈವ ಸಂಭೂತ ಅಂತ ಅಂದ ಇರ್ತಾರ್ರಿ. ಅವ್ರ ಹೆಸರ ಸಿದ್ದಪ್ಪ ಅಂತಂದ. ಅವ್ರು ಒಂದ್ ದಿನ ಈ ಊರ್ನ ಉದ್ದೇಶಿಸಿ ಒಂದ್ ಮಾತನ್ನ ಹೇಳ್ತಾರಂತ, ಇವತ್ತ ಈ ಊರಾಗ ಜೋರ್ ಮಳಿ ಆಕ್ಕೇತಿ, ಎಲ್ಲಾರು ಹೋಗಿ ಬೆಟ್ಟ ಗುಡ್ಡದ ಮೇಲೆ ಆಶ್ರಯ ಪಡೆದುಕೊಡ್ರಿ ಅಂತ ಅಂದ ಹೇಳ್ತಾರಂತ. ಅವ್ರ ಮಾತು ಕೇಳ್ದಂಗ ಜನ ಅದ ಊರಾಗ ಉಳ್ಕೊಂಡ್ ಬಿಡ್ತಾರ. ಅವತ್ತಿನ ರಾತ್ರಿ ಊರಾಗ ಫುಲ್ ಮಳಿ ಮತ್ತ ಪ್ರವಾಹ ಸೃಷ್ಟಿ ಆಗ್ಬಿಡ್ತೈತಿ. ಅವತ್ತಿಂದ ಅವ್ರ ಮಾತನ್ನ ಎಲ್ಲಾರು ಪಾಲ್ಸಾಕ್ ಸ್ಟಾರ್ಟ್ ಮಾಡ್ತಾರ. ಅವರಿಗೆ ಒಂದ್ ದಿನ ಸಹಜವಾಗಿ ಸಾವು ಬರ್ತೈತ್ರಿ.
ಆ ಕಾಡು ಸಿದ್ರ ಊರ್ ಕಾದಿದ್ದಕ್ಕೆ ಮತ್ತು ಊರ್ನ ರಕ್ಷಣೆ ಮಾಡಿದ್ದಕ್ಕೆ ಅವ್ರ ಗುಡಿನ ಕಟ್ಟ್ಯಾರ ನೋಡ್ರಿ. ಇಲ್ಲಿ ಇಲ್ಲೊಂದು ಗುಡಿ ಕಟ್ಟ್ಯಾರ. ಮತ್ತು ಹಂಗ ಟೈಮ್ ಹೋದಂಗೆ ಹೋದಂಗೆ ಅವ್ರ ಹೆಂಡ್ತಿನೂ ಕೂಡ ಸಾವಿಗೆ ಈಡಾಗ್ತಾರಂತ. ಅವ್ರ ಅಂತ್ಯಕ್ರಿಯೆ ಮಾಡಾಕ ಸ್ಮಶಾನಕ್ಕೆ ಹೋದಾಗ ಅವ್ರ ಹೆಂಡತಿ ಶರೀರ ಬಂದು ಆ ಕಾಡು ಸಿದ್ದರ ಸಮಾಧಿ ಮೇಲೆ ಮಲಗಿರ್ತೈತಂತ. ಇದನ್ನ ನೋಡಿದ ಗ್ರಾಮಸ್ಥರು ಅವ್ರ ಇಚ್ಛೆ ಅಂತನ ಆ ಸಮಾಧಿ ಆಗದಾಗ ಅವ್ರಿಗೊಂದು ಆಶ್ಚರ್ಯ ಕಾದಿತ್ತಂತ್ರಿ. ಆ ಕಾಡು ಸಿದ್ದರ ಮೂಳೆ ಬದಲು ಅವರಿಗೆ ಮಲ್ಲಿಗೆ ಹೂ ವಾಸನೆ ಬರಂತಾದ ಮಣ್ಣ ಸಿಕ್ಕಿತಂತ ನೋಡ್ರಿ. ಇಲ್ಲಿ ಏನೋ ಪವಾಡ ಐತಿ ಅಂತ ಅಂದು ಊರಿನ ಜನ ನಂಬಿ ಆ ಕಾಡು ಸಿದ್ದರಿಗೆ ಸಂಬಂಧಪಟ್ಟ ಎಲ್ಲಾ ಜನಾಂಗದವ್ರನ್ನು ಎಲ್ಲಾರನು ಇಲ್ಲೇ ಸಮಾಧಿ ಮಾಡಾಕ ಸ್ಟಾರ್ಟ್ ಮಾಡಿದ್ರು.
ಆಗ್ತದೆ. ಇದು ಮಣ್ಣು ತೆಗೆದ್ರೆ ಆಕಾಶ ಸ್ಮೆಲ್ ಬರುತ್ತೆ ಸರ್, ಮಲ್ಲಿಗೆ ವಾಸನೆ ಸ್ಮೆಲ್ ಬರುತ್ತೆ ಸರ್. ಅದು ನಾನು ಒಂದು ಒಂದು ಇಪ್ಪತ್ತು ಮೂವತ್ತು ನೋಡಿದ್ದೀನಿ ಸರ್ ಇಲ್ಲಿ. ನಾನು ಸುಮ್ಮನೆ ಅಂದ್ಕೊಂಡಿದ್ದೆ, ಆದರೆ ತೆಗೆದಾಗ ನೋಡಿ ಗೊತ್ತಾಗಿದೆ ಸರ್ ನನಗೆ ಆಕಾಶ ಸ್ಮೆಲ್ ಬಂದಿದೆ.
ಮತ್ತು ಅವರಿಗೆ ಸಂಬಂಧಪಟ್ಟವ್ರ ಸಾವು ಊರಿನ ಹೊರಗೆ ಆಗಿರಬಾರ್ದಂತ, ಲೈಕ್ ಆಕ್ಸಿಡೆಂಟ್ ಮತ್ತು ಯಾವುದೋ ರೋಗ ರುಜಿನ ಬಂದು ಸಾಯ್ಬಾರ್ದಂತ, ಮೈ ಮೇಲೆ ಯಾವುದೋ ರಕ್ತದ ಕಲಿನೂ ಇರಬಾರ್ದಂತ್ರಿ. ಅದೆಲ್ಲ ಇದ್ರ ಈ ಕುಣಿ ಒಳಗೂ ಹುಳಂಗಿಲ್ಲ ಅವ್ರನ್ನ. ಮತ್ತು ಆ ಸಾವಿನಂತೆ ಮುಂಚೆ ಇದ್ರ ಮೇಲೆ ಬಿರುಕು ಬಿಟ್ಟಿರ್ಬೇಕಂತ್ರಿ. ಹಂಗಂದಾಗಷ್ಟ ಇಲ್ಲಿ ಸಮಾಧಿನ ಮಾಡ್ತಾರ. ನಿಮ್ಗೆಲ್ಲ ಒಂದ್ ಕ್ವಶನ್ ತಲ್ಯಾಗ ಬರ್ಬೋದ್ರಿ, ಈಗ ಸಮಾಧಿನ ಮಾಡಾಕ್ ಹೋದಾಗ ಹಿಂದಿನ ಸಮಾಧಿದ ಮೂಳೆ ಇರಂಗಿಲ್ಲ ಅಂತಂದ್. ಊರಿನ ಜನ ಪ್ರಕಾರ ಏನ್ ಹೇಳ್ತಾರ ಅಂತಂದ್ರ, ಅವ್ರು ಆ ಸಮಾಧಿನ ತೆಗೆದಾಗ ಅಲ್ಲಿ ಮಲ್ಲಿಗೆ ಹೂವಿನ ವಾಸನೆ ಬರ್ತೈತಂತ್ರಿ. ಇಲ್ಲಿ ಮಟ್ಟ ಒಂದ್ ವಾರದಾಗ ಆಯ್ತು, ಒಂದ್ ದಿನದಾಗ ಆಯ್ತು, ಎರಡ್ ಸಾವು ಯಾವತ್ತೂ ಆಗಿಲ್ಲ ಅಂತ್ರಿ. ಹಂಗೇನಾರ ಆದ್ರ ಆ shavasamskaraa ಹೆಂಗ್ ಮಾಡ್ತಾರ ಅನ್ನೋದು ನಮಗ್ ಗೊತ್ತಿಲ್ಲ. ಇವೆಲ್ಲ ಸೆನ್ಸಿಟಿವ್ ಮ್ಯಾಟರ್ ಆಕ್ಯಾವ್ರಿ. ಈ ಊರಿಗೆ ಅಶೋಕ್ ಸಿದ್ದಾಪುರ ಅಂತಾನು ಕರೀತಾರೆ ಮತ್ತು ಕಾಡ್ ಸಿದ್ದಾಪುರನು ಅಂತ ಕರೀತಾರೆ. ಅಶೋಕ ಸಿದ್ದಾಪುರ ಅಂತ ಎದಕ್ ಕರೀತಾರ ಅಂತ ಅಂದ್ರ, ಇಲ್ಲಿ ನಾವು ಅಶೋಕನ ಶಿಲಾಶಾಸನವನ್ನ ನಾವು ನೋಡ್ಬೋದು. ಇಲ್ಲಿ ಹಿಂದೆ ಕಾಣತೈತ್ ನೋಡ್ರಿ, ಇಲ್ಲಿ ಸಾಮ್ರಾಟ್ ಅಶೋಕ್ ಅವರ ಅವರ ಶಿಲಾಶಾಸನವನ್ನ ಕೆತ್ಸಾರಂತ. ನಾವು ಹಿಸ್ಟ್ರಿ ಬುಕ್ ಒಳಗೆಲ್ಲ ಕೇಳಿರ್ತೀವ್ರಿ, ಅಶೋಕ the great ಮತ್ತು ಅಕ್ಬರ್ the great ಅಂತ ಕೇಳಿರ್ತೀವಿ. ಜನ ಸುಮ್ ಸುಮ್ನ ಯಾರನ್ನೂ ಗ್ರೇಟ್ ಅಂತ ಕರೆಯಂಗಿಲ್ರಿ. ಅವ್ರು ಗ್ರೇಟ್ ಅಂತ ಅನ್ಸ್ಕೊಳಕು ಅದರಿಂದ ಒಂದು ರೀಸನ್ ಇರ್ತೈತಿ, ಅದರಿಂದ ಒಂದು ಸ್ಯಾಕ್ರಿಫೈಸ್ ಇರ್ತೈತಿ. ಈಗ ನೋಡ್ರಿ, ಜನದ ಕಡೆ ಪವರ್ ಮತ್ತು ಮನಿ ಐತಂದ್ರ ಏನ್ ಮಾಡ್ತಾರೆ ಹೇಳ್ರಿ? ಎಲ್ಲಾ ಅಧಿಕಾರ ನಮ್ದ ಆಗ್ಬೇಕು, ಎಲ್ಲಾ ನಮ್ದ ಆಗ್ಬೇಕಂತ ಅಂತಾರ. ಆದ್ರ ಅಶೋಕ ಚಕ್ರವರ್ತಿ ಕಡೆ ಅವಾಗ ಅಧಿಕಾರ ಇದ್ರು, ಅಷ್ಟು ಶಕ್ತಿ ಇದ್ರು, ಯುದ್ಧ ಎಲ್ಲ ಬಿಟ್ಟು ಶಾಂತಿ ಮತ್ತ ಧರ್ಮ ಮತ್ತ ಮನುಷ್ಯತ್ವವನ್ನ ಸ್ವೀಕರಿಸಿ ಮಹಾನುಭಾವರಾದ್ರಿ ಅವ್ರು. ಅಂತ ಮಹಾನುಭಾವರು ಬರ್ಸಿದಂತ ಶಿಲಾಶಾಸನವನ್ನ ನಾವ್ ಈಗ ನೋಡಕ್ ಹೋಗೋಣಂತ ಬರ್ರಿ. ಈ ಅಶೋಕನ ಶಿಲಾಶಾಸನವನ್ನ ನಮ್ಮ ಭಾರತದಾಗ ಬಾಳ ಕಡೆ ನೋಡ್ಬೋದ್ರಿ. ಅದ್ರಾಗ ನಮ್ಮ ಕರ್ನಾಟಕದಾಗ ಈ ಚಿತ್ರದುರ್ಗ ಜಿಲ್ಲೆ ಒಳಗ ಮೂರ್ ಕಡೆ ನೋಡ್ಬೋದ್ರಿ. ಅದ್ರಾಗ ಇಲ್ಲಿ ಈ ಕಾಡು ಸಿದ್ದಾಪುರ, ಅಶೋಕ್ ಸಿದ್ದಾಪುರದೊಳಗ ಒಂದ್ ಬರ್ದಾರ. ಇದನ್ನ ಪ್ರಾಕೃತ ಭಾಷೆ ಬ್ರಾಹ್ಮಿ ಲಿಪಿ ಒಳಗ ಬರ್ದಾರಂತ್ರಿ. ಇಲ್ಲೇ ಬರ್ದಿದ್ದು ನಮಗಂತರೂ ಅರ್ಥ ಆಗಂಗಿಲ್ಲ. ಈ ಶಿಲಾಶಾಸನ ಏನ್ ಹೇಳ್ತೈತಂತಂದ್ರ, ತಂದೆ ತಾಯಿ ಗುರು ಹಿರಿಯರಲ್ಲಿ ವಿನಯದಿಂದ ನಡೆದುಕೊಳ್ಬೇಕಂತ, ಮತ್ತ ಪ್ರಾಣಿಗಳಲ್ಲಿ ದಯೆ, ಸತ್ಯವನ್ನು ನುಡಿಯಬೇಕು, ಮತ್ತೆ ಎಲ್ಲಾರನು ಸಮಾನತೆಯಿಂದ ನೋಡ್ಬೇಕಂತ ಅಂದು ಈ ಲಿಪಿ ಒಳಗ ಬರ್ದಾರ್ರಿ. ನಮ್ ಸುತ್ತಲಾರ್ಗು ನೋಡ್ರಿ, ಎಲ್ಲಿ ನೋಡ್ತೀರಿ ಅಲ್ಲಿ ಬರೀ ಕಲ್ಲು ಗುಡ್ಡ ಪ್ರದೇಶಗಳನ್ನ ನಾವು ನೋಡ್ಬೋದು. ಕಲ್ಲು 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 ಎಲ್ಲಿ ನೋಡಿ ಏನು ವ್ಯವಸಾಯ ಅದು ಏನು ಮಾಡಿಲ್ರಿ ಈ ಸೈಡ್. ಅಲ್ಲಿ ಮಾಡ್ದಂಗೆ ಕಾಣತೈತಿ, ಅದು ಏನು ಬೆಳೆ ಬಂದಿಲ್ಲ ಇನ್ನು. ಭಾಳ ಕಷ್ಟ ಐತಿ ನೋಡ್ರಿ ಈ ಸೈಡ್ ವ್ಯವಸಾಯ ಮಾಡ್ಬೇಕು, ಜೀವನ ಮಾಡ್ಬೇಕಂತಂದ್ರ.
ಈ ಅಶೋಕ್ ಸಿದ್ದಾಪುರ್ ನಿಯರ್ ನಿಯರ್ ಅಂದ್ರೆ ಒಂದ್ ಎರಡು ಕಿಲೋಮೀಟರ್ ಅಷ್ಟೇ ಐತ್ರಿ. ಇಲ್ಲಿ ಒಂದು ಬ್ರಹ್ಮಗಿರಿ ಮತ್ತು ಅಕ್ಕ ತಂಗಿಯರ ಗುಡಿ ಅಂತ ಐತ್ರಿ. ಈ ಪ್ಲೇಸ್ ನೋಡಿದ್ರೆ ನೀವು ನಿಮ್ಮ ಜೀವನದಾಗ ನೋಡಿರಂಗಿಲ್ಲ ಇಂಥ ಪ್ಲೇಸ್. ಅಷ್ಟು ಪೀಸ್ ಐತಿ, ಅಷ್ಟು ಚಲೋ ಐತಿ. ಒಮ್ಮೆ ತೋರಿಸ್ತೇನೆ ನೋಡ್ರಿ ಅಷ್ಟ. ಇಲ್ಲಿ ನೋಡ್ರಿ, ಈ ಸೈಡ್ ಒಂದು ಕೆರೆ ಟೈಪ್ ಐತಿ, ಸಣ್ಣ ಕೆರೆ ಟೈಪ್, ಸುತ್ತಲಾರ್ಕ ಗುಡ್ಡ. ಇಲ್ಲಿ ನೋಡ್ರಿ ಗುಡಿ ಐತಿ, ಎಷ್ಟು ಮಸ್ತ್ ಅಲ್ಲ. ಈ ಸುತ್ತಮುತ್ತ ಇರೋ ಎಲ್ಲ ಪ್ಲೇಸಸ್ನ ನೋಡಿದ್ರೆ ಇದು ಒಂದು ಪ್ರವಾಸಿ ತಾಣ ಆಗ್ಬೇಕಾಗಿತ್ರಿ. ಆದ್ರ ಒಂದು ಬರಪೀಡಿತ ಪ್ರದೇಶ ಆಗೈತಿ, ನೋಡಿದ್ರೆ ಬೇಜಾರಾಕೈತ್ರಿ. ಈ ಜಾಗ ಮತ್ತು ಈ ಟೆಂಪಲ್ ನೋಡ್ಕೊಳ್ಳೆ ನಾ ಇಲ್ಲೇ ಇರಂಗ ಅನ್ಸತೈತ್ರಿ. ನೋಡ್ರಿ ಎಷ್ಟು ಮಸ್ತ್ ಐತಿ, ಯಾರು ಇಲ್ಲ. ಇಲ್ಲೇ ಇದ್ರೆ ಮುಂದೆ ಪ್ಲೇಸಿನ ವಿಡಿಯೋ ಮಾಡಕ್ಕಂಗಿಲ್ರಿ, ನಿಮ್ಗೆ ತೋರ್ಸಾಕು ಆಗಂಗಿಲ್ಲ. ಸೊ ಅದಕ್ಕೆ ಇಲ್ಲಿಂದ ಜಾಗ ಖಾಲಿ ಮಾಡೋಣ. ಇದು ಅಕ್ಕ ತಂಗಿಯರ ಗುಡಿ ಇರ್ಬೇಕ್ರಿ. ಇಲ್ಲೇ ಮೇಲೆ bhramhagiribetta ಅಂತ ಐತಿ. ಅಕ್ಕ ತಂಗಿಯರ ಗುಡಿ ನೋಡಿ ಆ ಬ್ರಹ್ಮಗಿರಿ ಬೆಟ್ಟಕ್ಕೆ ಹೆಂಗ್ ಹೋಗೋದಂತ ದಾರಿ ಗೊತ್ತಿದ್ದಿದ್ದಿಲ್ಲ ರೀ. ಆ ಊರಿನ ಜನಕ್ಕ ಕೇಳ್ದಾಗ ಹೇಳಿದ್ರಿ ಅವ್ರು, ಬರೇ ಡೈರೆಕ್ಷನ್ ಅಷ್ಟ ತೋರ್ಸಿರ್ತಾರ, ಟಾಪ್ ಮಟ್ಟ ಹೋಗೋದು ಒಂದು ದೊಡ್ಡ ಚಾಲೆಂಜಿಂಗ್ ಅಂತಂದ. ಮತ್ತ ನಮಗೂ ಇಂಥವ ಬೇಕಲ್ರಿ. ಮಾರ್ಕ್ ಮಾಡ್ಯಾರ ನೋಡ್ರಿ ಇಲ್ಲ ಆ ಬೆಟ್ಟಕ್ಕೆ ಹೋಗಾಕ. ಇಲ್ಲಿ ಮಾರ್ಕ್ ಮಾಡ್ಯಾರು, ಒಟ್ಟು ಮಾರ್ಕ್ ಮಾಡ್ಯಾರ, ಹೋಗ್ಬೋದು ಅಲ್ಲಿ ಮಟ್ಟ. ಹೆಂಗ ಅದು ಹೋಗ್ಬೇಕು ನಮಗ್ ಗೊತ್ತಿಲ್ಲ. ಆದ್ರೆ ಸೀನ್ ಏನಂದ್ರಿ, ಮಳಿ ಬರಂಗ ಆಗೈತಿ. ಮಳಿ ಬಂತಂದ್ರ ಮತ್ತೆ ಇನ್ನೊಂದ್ ಸ್ವಲ್ಪ ಪ್ಲೇಸ್ ಅದ, ಅವನ್ನೆಲ್ಲ ಕವರ್ ಮಾಡೋದು ಆಗಂಗಿಲ್ಲ. ಸೊ ಅದಕ್ಕೆ ಬಡ ಬಡ ಎಲ್ಲ ನೋಡ್ಕೊಂಡು ಬರೋಣ ಅಂತ ಬರ್ರಿ. ಓಂ ಬ್ರಹ್ಮಗಿರಿ ವಂದೇ ಮಾತರಂ ದಾರಿ. ಸೊ ಅಲ್ಲಿಂದ ನಡ್ಕೊಂತ ಬಂದ್ವಿ. ಭಾಳ ಸುಸ್ತಾಗತೈತ್ರಿ, ಹತ್ತಿ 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 ಮೆಟ್ಲಾನು ಇಲ್ಲ ಏನೂ ಇಲ್ಲ, ಹಿಂಗೆ ಕಲ್ ಮ್ಯಾಗ ಹತ್ಕೊಂತ ಹೋಗ್ಬೇಕು. ಮಾರ್ಕ್ ಹಾಕ್ಯಾರಂತ ಚಲೋ ಆಗೈತಿ. ಅಲ್ಲಿ ನೋಡ್ರಿ, ಅದು ಅಶೋಕ್ ಸಿದ್ದಾಪುರ. ಅಲ್ಲಿಂದ ಅಕ್ಕ ತಂಗಿಯರ ಗುಡಿ ನೋಡಿದ್ವಿ, ಅಲ್ಲಿಂದ ಇಲ್ಲಿ ಬಂದೇವಿ. ಫೈನಲಿ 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 ಅಷ್ಟೆಲ್ಲ ಕಷ್ಟಪಟ್ಕೊಂಡು, ಕಷ್ಟ ಅಲ್ಲ ಇಷ್ಟಪಟ್ಕೊಂಡು ಹತ್ತಿ ಬ್ರಹ್ಮಗಿರಿ ಶ್ರೀ ಸಿದ್ದೇಶ್ವರ ಸ್ವಾಮಿ ಮಠಕ್ಕೆ ಬಂದ ಬಿಟ್ಟು ನೋಡ್ರಿ. ಈ ಬ್ರಹ್ಮಗಿರಿ ಮಠದೊಳಗೆ ಏನೈತಿ ನೋಡ್ಕೊಂಬರೋಣ ಅಂತ ಬರ್ರಿ. ಇಲ್ಲೇನೋ ಇದು ಕದದ ವಿಶೇಷತೆ ಅಂತಾರ್ರಿ, ಇದೇನೋ ಸಿಂಹ ಗರ್ಜನೆ ಮಾಡ್ದಂಗೆ ಮಾಡ್ತೈತಂತ, ನೋಡೋಣ ಬರ್ರಿ. ಅಜ್ಜಾರ ಇರ್ತಾರೆ ಇಲ್ಲಿ ನೋಡ್ರಿ. ಓ ಇನ್ನು ನೋಡ್ರಿ, ಬರ್ಬೇಕಾರೆ ಶಂಕ ಓದ್ದಂಗ, ಹೋಗೋಬೇಕಾರೆ ಸಿಂಹ ಗರ್ಜನೆ. ಚಲೋ ಮಾಡ್ಯಾರ. ವಾವ್, ಇದೆಲ್ಲ ಮನೆ ಇದ್ದಂಗೆ ಐತಿ. ಸೊ ಇಲ್ಲಿ ಮೇಲೆ ಹೋಗಿ ಬರ್ಬೋದು, ಮ್ಯಾಗೂ ಹೋಗೋಣಂತ ಬರ್ರಿ.
ಇದೊಂದು ಐದ್ನೂರು ಆರುನೂರು ವರ್ಷದ ಹಳೆ ಹಿಂದಿಂದ ಮಠ ಅಂತ ಹೇಳ್ತಾರ್ರಿ ಇದನ್ನ. ವಾ, ಎಷ್ಟು ತಂಪೈತ್ರಿ ಇಲ್ಲಿ. ಮ್ಯಾಲೆ ಗಾಳಿ ನೋಡಿದ್ರೆ ಅಲ್ಲಿ ಹೊರಗೆ ಏನು ಮಾತಾಡೋಕ್ಕಾಗತ್ತಿಲ್ಲ, ಅಷ್ಟು ಗಾಳಿ ಬೀಸಾತೈತಿ ಮ್ಯಾಲೆ. ಓ, ಇಷ್ಟೇ ಇದು. ಇನ್ನು ಮೇಲೆ ಹೋಗ್ಬೋದಾ? ಏ, ಇಲ್ಲ ಐತಿ ನೋಡಿ, ಮೇಲೆ ತಕ್ಕ ನೋಡ್ರಿ, ಇಲ್ಲಿ ಎಲ್ಲ ಐತಿ. ಆ ಕನ್ಫ್ಯೂಸ್ ಆಗಿಬಿಟ್ಟೆ ಎಲ್ಲೈತೆ ಅಂತಂದ. ಕಿರಿದಾದ ದಾರಿ. ಫೈನಲಿ ಮೇಲೆ ಬಂದೆ. ಗುಡ್ಡ ಹತ್ತಿ bhramhagiribetta ನೋಡಿದೆ ನೋಡ್ರಿ. ಮಸ್ತ್ ಐತಿ ಎಲ್ಲ ವ್ಯೂ. ಇದೆಲ್ಲ ಮಠದ ಆವರಣ. ಬೆಟ್ಟ ಹತ್ತಿ ನಮ್ಮದು ಸ್ವಲ್ಪ ಎನರ್ಜಿ ಲೋ ಆಗಿತ್ರಿ. ಒಬ್ಬರ ಅಂಕಲ್ ಕರೆದು ಅಲ್ಲಿ ಕುಂತಾರ ಅವ್ರು ಅಂಕಲ್ ಒಳಗೆ ಕರೆದು ದೋಸೆ ಹಾಕಿ ನೋಡ್ರಿ. ಆಹಾ, ಏನು ಟೇಸ್ಟ್ ಐತ್ರಿ. ಈ ಸೈಡ್ ಪ್ಲೇಸಸ್ ಇನ್ನೂ ಭಾಳ ಇಂಪ್ರೂವ್ ಆಗ್ಬೇಕ್ರಿ. ಇದು ಒಂದು ಹಳ್ಳಿ ಮೇನ್ ರೋಡ್ ನೋಡ್ರಿ ಹೆಂಗೈತಿ. ಚಂದಾಗ ರೋಡ್ ಇಲ್ಲ, ಕಾಲುವೆ ಇಲ್ಲ. ಇದು ಬರೀ ಒಂದು ಹಳ್ಳಿದಷ್ಟ ಅಲ್ರಿ ಪ್ರಾಬ್ಲಮ್, ನಮ್ಮ ಕರ್ನಾಟಕದಾಗ ಜಗ್ಗಿ ಎಷ್ಟು ಹಳ್ಳಿಗಳಿಗೆ ಇದ ಪ್ರಾಬ್ಲಮ್ ಐತಿ. ಆ ಬ್ರಹ್ಮಗಿರಿ ಬೆಟ್ಟಕ್ಕೆ ಸಂಬಂಧಪಟ್ಟಿರೋ ಒಂದು ಗೋಶಾಲೆ ಐತಂತ್ರಿ, ಅದನ್ನ ನೋಡಕ್ಕೆ ಹೋಗೋಣ ಬರ್ರಿ. ಒಂದು ಮುನ್ನೂರಿಂದ ನಾಲ್ಕುನೂರು ಹಸು ಅದಾವಂತ್ರಿ ಇಲ್ಲೇ. ಆ ದನಗಳಿಗೆ ಹಾಕೋ ಮೇವಿಟ್ಟಾರ ನೋಡ್ರಿ, ಇಲ್ಲೇ ಕ್ಲೀನ್ ಮಾಡತ್ತಾರ. ನಾನು ಇಲ್ಲಿ ಯಾವುದೋ ದೇವ್ರ ಗುಡಿ ಕಟ್ಟಾತಾರಂತ ಅನ್ಕೊಂಡಿದ್ದೆ ರೀ, ಆದ್ರೆ ಇದು ದೇವ್ರ ಗುಡಿ ಅಲ್ಲಂತ್ರಿ, ಆ ಹಸುಗಳ ಗೋಮಾತೆಯನ್ನು ಕಟ್ಟೋ ಗುಡಿ ಅಂತ್ರಿ. ಆ ಶೆಡ್ನ್ಯಾಗ ಬಿಟ್ಟು ಇಲ್ಲಿ ಕಟ್ತಾರಂತ. ವಾವ್, ನೋಡ್ರಿ ಹಸುಗಳಿಗೆ ಹೆಂಗೆ ಕಟ್ಟಾತಾರ. ವಿಷ್ಣುವರ್ಧನ್ ಅವ್ರದ್ದು ಬಳ್ಳಾರಿನಾಗ ಫಿಲಮ್ ಯಾರು ನೋಡಿರಿ? ನಾನು ನೋಡಿಲ್ಲ, ಹೆಸರಷ್ಟ ಕೇಳೀನಿ. ಅದ ಬಳ್ಳಾರಿ ಒಳಗಿರೋ ಬಳ್ಳಾರಿ ಪೋರ್ಟಿಗೆ ಬಂದೇವ್ರಿ. ಪೂರಾ ಮ್ಯಾಗ್ ಮಠ ಐತಿ. ಇದನ್ನ ನೋಡ್ಕೊಂಡು ವಿಡಿಯೋನ ಮುಗಿಸೋಣಂತ ಬರ್ರಿ. ಈ ಪೋರ್ಟ್ನ ಹದಿನಾರನೇ ಶತಮಾನದಾಗ ವಿಜಯನಗರ ಸಾಮ್ರಾಜ್ಯದ ಸ್ಥಳೀಯ ನಾಯಕರಾದ ಹನುಮಪ್ಪ ನಾಯಕ್ ಅವರು ನಿರ್ಮಾಣ ಮಾಡ್ತಾರೆ. ಅದಾದ್ಮ್ಯಾಗ ಹೈದರಾಲಿ ಕೈವಶ ಆಕೈತ್ರಿ. ಹೈದರಾಲಿ ಆದ್ಮ್ಯಾಗ ಮತ್ತೆ ಈಸ್ಟ್ ಇಂಡಿಯಾ ಕಂಪ್ನಿ ಅವ್ರ ಕೈಯಾಗ ವಶ ಆಕೈತಿ. ಇಡೀ ಬಳ್ಳಾರಿನ ಕಾಣ್ತೈತಿ ನೋಡ್ರಿ ಮ್ಯಾಗ ನಿಂತು ನೋಡಿದ್ರ ಪೂರಾ ಬಳ್ಳಾರಿ. ನೀವು ಲೆಫ್ಟ್ ಸೈಡ್ ಇರ್ಬೇಕು, ಮ್ಯಾಗ ಹೋಗಿ ಬರ್ರಿ ಫಸ್ಟ್. ಇಂಗ್ಲೀಷ್ ಈಸ್ಟ್ ಇಂಡಿಯಾ ಕಂಪ್ನಿ ಅವ್ರ ಕೈಯಾಗ ಸೇರಿದ ಮ್ಯಾಗ ಈ ಬಳ್ಳಾರಿ ಏನೈತೆ ನೋಡ್ರಿ, ಇದು ಇದೊಂದು ಮಿಲ್ಟ್ರಿ ಮೇನ್ ಮಿಲ್ಟ್ರಿ ಕ್ಯಾಂಪ್ ಆಗಿತ್ತು ಇದು. ಇಲ್ಲಿ ನೋಡ್ರಿ ಎಂಟ್ರಿ ಕೋಡಿ ಆಮ್ನಿ ಕಟ್ಟ್ಯಾರ ಇದನ್ನ. ಈ ಕೋಟೆನ ಎರಡು ಭಾಗಗಳಾಗಿ ಭಾಗ ಮಾಡ್ಯಾರಿ. ಒಂದು ಮೇಲುಕೋಟೆ, ಇನ್ನೊಂದು ಕೆಳಕೋಟೆ. ಕೆಳಕೋಟೆ ಮೇಲುಕೋಟೆ ತೋರಿಸ್ತೀನಿ ನೋಡ್ರಿ. ಸೊ ಇದೆಲ್ಲ ಕಾಣ್ತೈತಿ ನೋಡ್ರಿ, ಇದು ಇದಕ್ಕೆ ಕೆಳಕೋಟೆ ಅಂತಾರೆ. ಸೊ ಇಲ್ಲಿ ಮ್ಯಾಲ್ ಕಾಣ್ತೈತಿ ನೋಡ್ರಿ, ಇದು ಮೇಲುಕೋಟೆ.
ಅಲ್ಲೆಲ್ಲ ಸೈನಿಕರಿಗೆ ಬಂಕರ್ಸ್ಗೆ ಎಲ್ಲ ಇಟ್ಕೊಳಕವು. ಯಾರು ಶತ್ರುಗಳು ಬಂದ್ರೆ ಅಲ್ಲೇ ನಿಂತ ನೋಡಿ ಪ್ಯೂವನ ಶಂಕ ಓದ್ತಿದ್ರು, ಸೈನಿಕರು ಬಂದಾರು ಅಂತಂದು. ಸೊ ಇಲ್ಲಿದ್ದ ರಾಜಗಳು ಎಲ್ಲ ಯುದ್ಧಕ್ಕೆ ರೆಡಿ ಹಾಕಿದ್ರು ಸೈನಿಕರು ಬಂದ್ಮೇಲೆ. ನಾವು ಇಷ್ಟೊತ್ತನ ಏನು ನೋಡಿದ್ವಿ ನೋಡ್ರಿ, ಅದು ಕೆಳ ಕೋಟೆ ಅಂತ ಕರೀತಾರೆ. ಈಗ ಅಸಲಿ ಕೋಟೆ ಇಲ್ಲೈತೆ ನೋಡ್ರಿ, ಮೇಲುಕೋಟೆ. ಕಿಲಾ ಎಲ್ಲ ಚಲೋ ಐತ್ರಿ, ರಾಜರೆಲ್ಲ ಮಸ್ತ್ ಕಟ್ಟ್ಯಾರ, ಆದ್ರೆ ಮೇಂಟೆನೆನ್ಸ ಸರಿ ಇಲ್ಲ ನೋಡ್ರಿ. ಇಲ್ಲಿ ಇದು ಮೇಲುಕೋಟೆ ಒಳಗೆ ಎಲ್ಲ ಗಿಡ ಗಿಡ ಎಲ್ಲ ಬೆಳೆದು ಬಿಟ್ಟಾವ ಒಳಗೆ, ಆ ಸೈಡ್ ಆತು ಅಲ್ಲಿ ಆತು. ಮೇಂಟೆನೆನ್ಸ್ ಅಷ್ಟು ಸರಿ ಮಾಡಿಲ್ಲ. ಎಂಟ್ರಿ ಫೀ ತೊಗೊಂತಾರೆ ಇಪ್ಪತ್ತೈದು ರೂಪಾಯಿ, ಆದ್ರೆ ಮೇಂಟೆನೆನ್ಸ್ ಮಾಡಕ್ಕೆ ಏನು ಬ್ಯಾನ್ ಇವ್ರಿಗೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೇನೆ ಅಂತ ಮತ್ತೆ ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.